ಎಸ್, ಜಯಪ್ರಕಾಶ್ ಹೆಗ್ಡೆ ಅವರು ಎಷ್ಟು ಪಕ್ಷವನ್ನ ಬದಲಾಯಿಸಿದ್ದಾರೆ. ಜೆ ಡಿ ಎಸ್ ನಲ್ಲೂ ಇದ್ರು, ಕಾಂಗ್ರೆಸ್ಗೆ ಬರ್ತಾರೆ, ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡ್ತಾರೆ, ಅದಾದ ಬಳಿಕ ಬಿಜೆಪಿ ಪಕ್ಷ ಸೇರ್ತಾರೆ. ಬಿಜೆಪಿಯಿಂದ ಒಂದ್ ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಹಿಂದುಳಿದ ಆಯೋಗದ ಅಧ್ಯಕ್ಷರು ಕೂಡ ಆಗಿದ್ರು. ಅವರ ಅವಧಿ ಮುಗಿತಾ ಇದ್ದಂತೆ ಈಗ ಲೋಕಸಭೆ ಚುನಾವಣೆ ಬಂದಿದೆ. ವಾಪಸ್ ಯಾವ ಪಕ್ಷದಲ್ಲಿ ಇದ್ರು ಈ ಹಿಂದೆ ಆ ಪಕ್ಷಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಹಾಗಾದ್ರೆ ಕ್ಷೇತ್ರದ ಇತಿಹಾಸ ಹೆಂಗಿದೆ, ಯಾರೆಲ್ಲ ಪ್ರಭಾವಿಗಳು ಈ udupi chikmagalur lok sabha ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೆ, ಈ ಕ್ಷೇತ್ರದ ಮಹಾತ್ಮೆಯನ್ನು ಕೂಡ ನಾವು ನಿಮ್ಗೆ ಈ ಕಾರ್ಯಕ್ರಮದಲ್ಲಿ ನೀಡ್ತಾ ಇದ್ದೇವೆ. ಎಷ್ಟೆಷ್ಟು ಪ್ರಭಾವಿ ನಾಯಕರು ನಿಂತಿದ್ರು ಈ ಕ್ಷೇತ್ರದಲ್ಲಿ ಅಂತೇಳಿ. ಎರಡ್ ಸಾವಿರದ ಎಂಟರವರೆಗೆ udupi ಮತ್ತು ಚಿಕ್ಕಮಗಳೂರು ಪ್ರತ್ಯೇಕ ಕ್ಷೇತ್ರ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಉಪಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಅವರು ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆಲುವನ್ನು ಸಾಧಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳು, ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಇದೇ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕಾಂಗ್ರೆಸ್ನ ಆಸ್ಕರ್ ಫರ್ನಾಂಡಿಸ್ ವಿಜಯವನ್ನ ಗಳಿಸ್ತಾರೆ. ಪ್ರಭಾವಿ ನಾಯಕ ಕರಾವಳಿ ಭಾಗದಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇಲ್ಲಿ ಬಿಜೆಪಿ ಖಾತೆಯನ್ನು ತೆರೆಯುತ್ತೆ, ಜಯರಾಮ್ ಶೆಟ್ಟಿಯವರು ಗೆಲುವನ್ನು ಸಾಧಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕಾಂಗ್ರೆಸ್ನ ವಿನಯ್ ಕುಮಾರ್ ಸೊರಕೆ ಅವರು ಗೆಲುವನ್ನ ಕಾಣ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಬಿಜೆಪಿಯ ಮನೋರಮಾ ಮಧ್ವರಾಜ್, ಪ್ರಮೋದ್ ಮಧ್ವರಾಜ್ ಅವರ ತಾಯಿ ವಿಜಯವನ್ನ ಇಲ್ಲಿ ಗಳಿಸ್ತಾರೆ. ಡಿಲಿಮಿಟೇಷನ್ ಆದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಡಿಲಿಮಿಟೇಷನ್ ಆದಂತ ಸಂದರ್ಭದಲ್ಲಿ udupi ಮತ್ತು ಚಿಕ್ಕಮಗಳೂರು ಪ್ರತ್ಯೇಕ ಲೋಕಸಭಾ ಕ್ಷೇತ್ರಗಳಾಗಿರುತ್ತೆ. ಈ ಹಿಂದೆ ಇಲ್ಲಿ ಯಾರ್ಯಾರು ಗೆದ್ದಿದ್ರು ಅದನ್ನು ಕೂಡ ನೋಡ್ತಾ ಇದ್ರಿ. ಹಾಗೆಯೇ ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಕ್ಷೇತ್ರ udupi chikmagalur lok sabha ಕ್ಷೇತ್ರ ಹೊಸದಾಗಿ ರೂಪುಗೊಳ್ಳುತ್ತೆ. ಬಿಜೆಪಿಯ ಸದಾನಂದ ಗೌಡರು ಕೂಡ ಇಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನ ಜಯಪ್ರಕಾಶ್ ಹೆಗ್ಡೆ ಗೆಲುವನ್ನು ಸಾಧಿಸ್ತಾರೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಸ್ಪರ್ಧೆಯನ್ನ ಮಾಡಿ ಜಯವನ್ನ ಗಳಿಸ್ತಾರೆ. ಒಂದು ಕಡೆಯಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಈ ಕ್ಷೇತ್ರ ವಲಸೆ ಬಂದು ನಿಂತಿದ್ದ ಎನ್ನುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ಆ ಭಾಗದಲ್ಲಿ ಪ್ರಭಾವಿ ನಾಯಕರಿದ್ರು, ಅವರ ಹೊರತಾಗಿ ಶೋಭಾ ಕರಂದ್ಲಾಜೆ ಅವರಿಗೆ ಯಾಕೆ ಟಿಕೆಟ್ ಕೊಟ್ರು? ಉಡುಪಿ ಚಿಕ್ಕಮಗಳೂರಿನಲ್ಲಿ ಯಾರು ಬಿಜೆಪಿಯಿಂದ ನಿಂತರು ಕೂಡ ಗೆಲ್ತಾರೆ ಎನ್ನುವಂಥ ಲೆಕ್ಕಾಚಾರದಲ್ಲಿ ಸೀಟ್ ಕೊಟ್ರ ಅಥವಾ ಅಲ್ಲಿಂದ ಅವರಿಗೆ ಟಿಕೆಟ್ ಅನ್ನ ಕೊಟ್ರ ಎನ್ನುವಂಥದ್ದಾಗಿ.
ಎಸ್, ಘಟಾನುಘಟಿಗಳು ಈ ನೆಲದಿಂದ ಸ್ಪರ್ಧೆಯನ್ನ ಮಾಡಿದ್ದಾರೆ, ಜಯವನ್ನ ಸಾಧಿಸಿದ್ದಾರೆ. ಒಂದಷ್ಟು ಸೋಲುಗಳು ಕೂಡ ಘಟಾನುಘಟಿ ನಾಯಕರಿಗೆ ಆಯಿತು. ಈ ಕ್ಷೇತ್ರದಲ್ಲಿ ಬಿಜೆಪಿ ಅಲೆ ಯಾವಾಗ ಸೃಷ್ಟಿ ಆಯಿತು ಅದನ್ನು ಕೂಡ ಗಮನಿಸಿದ್ರಿ. ಶಶಿಕಾಂತ್ ಸರ್, ಕ್ಷೇತ್ರ ಮಹಾತ್ಮೆಯನ್ನ ಸಂಪೂರ್ಣವಾಗಿ ನೋಡಿದ್ರಿ udupi chikmagalur lok sabha ಕ್ಷೇತ್ರದ ಬಗ್ಗೆ, ಈಗೇನ್ ಹೇಳ್ತೀರಾ ಸರ್?
ಹತ್ತೊಂಬತ್ತು ತೊಂಬತ್ತೆಂಟರವರೆಗೂ ಇದು ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಿತ್ತು.
ಹ್ಮ್ ನಿಜ. ಆರ್ಗರ್ ಆಸ್ಕರ್ ಫರ್ನಾಂಡಿಸ್ ರಂತಹ ಹಿರಿಯ ನಾಯಕರು
ಅಲ್ಲಿವರೆಗೂ ಹಿರಿಯ ನಾಯಕರು, ಕಾರ್ಮಿಕ ನಾಯಕರು ಅವ್ರಿಗೂ ಸಹಿತ ಆರಿಸ್ಕೊಂಬಂದರು.
ಹ್ಮ್
ಆಮೇಲೆ ಈ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ
ಹ್ಮ್
ಇಡೀ ದೇಶದಲ್ಲಿ ಎಲ್ಲಿ ನಿಂತರೆ ಗೆಲ್ಲುತ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇಂದಿರಾ ಗಾಂಧಿ ಅವ್ರಿಗೆ ಬಂದಿರೋದು ಚಿಕ್ಕಮಗಳೂರು ಕ್ಷೇತ್ರ ಮಾತ್ರ ಇಡೀ ದೇಶದಲ್ಲಿ.
ಹ್ಮ್ ಎಸ್ ಹ್ಮ್ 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 ಹ್ಮ್
ಆದ್ದರಿಂದ ಅಲ್ಲಿ ಬಂದು ನಿಂತು ಅಭೂತಪೂರ್ವವಾಗಿ ಗೆದ್ದು ಹೋದರು.
ಹ್ಮ್
ಅದಕ್ಕೆ ಮುಂಚೆ ಅವ್ರು ಇಡೀ ಇದನ್ನೇ ಸರ್ವನಾಶ ಹೋಗಿ ಹೋಗಿತ್ತು ಕಾಂಗ್ರೆಸ್ಸು, ಅಲ್ಲಿ ಗೆದ್ದು ಹೋದರು.
ಹ್ಮ್ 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 ಹ್ಮ್
ಸೊ ಆದ್ದರಿಂದ ಅವರಿಗೆ ಮರುಜನ್ಮ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಇದು ಚಿಕ್ಕಮಗಳೂರು ಕ್ಷೇತ್ರ ಅಂತ ಹೇಳ್ತಾ ಇದ್ದೀವಿ ನಾವು.
ಹ್ಮ್
ಇವತ್ತು ಸಹಿತ ಚಿಕ್ಕಮಗಳೂರು ಕ್ಷೇತ್ರ ಇದೆಲ್ಲ ಕಾಂಗ್ರೆಸ್ಸಿನ ಪ್ರಭಾವ ಇದೆ ಅಲ್ಲಿ.
ಹ್ಮ್ ನಿಜ.
ಯಾಕೆ ಅಂದರೆ ಅಲ್ಲಿ ಮುಸ್ಲಿಂ ಸಮುದಾಯ ಹೆಚ್ಚಿದೆ.
ಹ್ಮ್
ಮುಸ್ಲಿಂ ಸಮುದಾಯ ಈ ಹಿಂದುತ್ವವಾದಿಗಳ ಜೊತೆ ಯಾವತ್ತೂ ಹೋಗೋದಿಲ್ಲ.
ಹ್ಮ್
ಸೊ ಆದ್ದರಿಂದ ಅವರು ಓಟುಗಳು ಪಕ್ಕ ಆಗಿರ್ತವೆ.
ಹೌದು.
ಆಮೇಲೆ ಅಲ್ಲಿ ಎಸ್ ಸಿ ಎಸ್ ಟಿ ಓಟುಗಳು ನಿರ್ಣಾಯಕ ಆಗಿರ್ತವೆ.
ಹ್ಮ್ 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 ನಿಜ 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 ನಿಜ.
ಸೊ ಅವರು ಸಹಿತ ಕಾಂಗ್ರೆಸ್ ಪರವಾಗಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಇದೇನು ನಮ್ಮ ಸಿ ಟಿ ರವಿ ಅವರು ಅಲ್ಲಿ ಏನು ಇದನ್ನು ಶುರು ಮಾಡಿದರು, ಇದು ಬಾಬಾ ಬುಡನ್ಗಿರಿಯ ಒಂದು ವಿವಾದವನ್ನು ಹೆಚ್ಚು ಮಾಡಿದರು.
ಹ್ಮ್ ಹೌದು. ಹೋರಾಟ. ಹ್ಮ್
ಅಲ್ಲಿರ್ತಕ್ಕಂಥದ್ದು ಕೋಮು ಸೌಹಾರ್ದ ಕ್ಷೇತ್ರ, ಅದು ಧಾರ್ಮಿಕ ಸೌಹಾರ್ದತೆ ಇತ್ತು.
ಹ್ಮ್ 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 ಹ್ಮ್
ಅಲ್ಲಿ ಎಲ್ಲ ಮುಸ್ಲಿಮರು ಹಿಂದೂಗಳು ಎಲ್ಲರೂ ಬಂದು ಅಲ್ಲಿ ಆ ದೇವರುಗಳಿಗೆ ಅಥವಾ ಅಲ್ಲಿರ್ತಕ್ಕಂಥ ಬಾಬಾ ಬುಡನ್ಗಿರಿಯಲ್ಲಿ ಹೊಂದಾಣಿಕೆ ಮಾಡಿಕೊಂಡಿರ್ತಕ್ಕಂಥ ಪೂಜೆ ಸಲ್ಲಿಸ್ತಕ್ಕಂಥ ಒಂದು ಅದ್ಭುತವಾದಂಥ ಕ್ಷೇತ್ರ ಅದು.
ಹ್ಮ್ ಎಸ್ ಹ್ಮ್
ಸೊ ಅಂಥ ಕ್ಷೇತ್ರದಲ್ಲಿ ಇವರು ಕೋಮು ವಿಷಯವನ್ನು ಬಿತ್ತಿದ್ರು ಅಲ್ಲಿ.
ಹ್ಮ್ ಹ್ಮ್ ನೀವು ಕೂಡ ಗಮನಿಸ್ತಾ ಇರ್ಬೋದು ಆ ಕ್ಷೇತ್ರವನ್ನು.
ಹೌದು, ಅಲ್ಲಿ ಕೋಮು ವಿಷಯವನ್ನು ಬಿತ್ತಿ ಅಲ್ಲಿ ಯಾವ ರೀತಿ ಮಾಡಿದ್ರು ಅಂದರೆ ಸ್ಪಷ್ಟವಾಗಿ ಅಲ್ಲಿ ಕೋಮು ಧ್ರುವೀಕರಣವನ್ನು ಮಾಡಿಬಿಟ್ರು.
ಹ್ಮ್ ನಿಜ.
ಹಿಂದೂ ಮತ್ತು ಮುಸ್ಲಿಂ ಬೇರೆ ಬೇರೆ.
ಹ್ಮ್
ಅಷ್ಟ್ಯಾಕೆ ಏನು ನಾವು ಮನೇನ ಪಾಲು ಮಾಡೋದು ಹಾಗೆ ಅಲ್ಲಿ ಆ ಇಡೀ ದೇವಸ್ಥಾನದನ್ನೇ ಪಾಲು ಮಾಡೋಕ್ಕೆ ಶುರು ಮಾಡಿದರು.
ಹ್ಮ್
ಹಾಂ, ಇದು ನಿಮ್ಮದು, ಯಾಕೆ ನಿಮ್ಗೆ ನೋಡಿರ್ಬೋದು ಅಲ್ಲಿ ಈ ಕಡೆಗೆ ದರ್ಗಾ ಇದೆ, ಈ ಕಡೆ ಬಾಬಾ ಬಾಬಾ ಬುಡನ್ ಇರಲಿ, ಇಂಥದ್ರಲ್ಲಿ ಇದು ನಿಮ್ಮದು, ಇದು ನಮ್ಮದು, ಇದು ನಮ್ಮ ಪೂಜಾರಿ, ಇಲ್ಲಿ ನಿಮ್ಮ ಮುಲ್ಲ.
ಹ್ಮ್ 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 ಎಸ್ ಎಸ್ ಹ್ಮ್
ಅರ್ಥ ಆಯ್ತಾ? ಅಲ್ಲಿರ್ತಕ್ಕಂಥ ಗೋರಿಗಳಿದಾವಲ್ಲ ಅವುಗಳನ್ನು ಸ್ಥಳಾಂತರ ಮಾಡಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿಯಾದಂಥ ಅತ್ಯಂತ ಅಮಾನವೀಯವಾದಂಥ ಕ್ರಿಯೆಗಳು ಶುರುವಾಯ್ತಲ್ಲಿ.
ಹ್ಮ್ ಎಸ್ ಹ್ಮ್
ಆಮೇಲೆ ದತ್ತ ಮಾಲೆ, ಇವರೇ ಮಾಲೆ ಹಾಕೊಳ್ಳೋದು, ಎಲ್ಲರನ್ನೂ ಪ್ರಚೋದನೆ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಒಂದು ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರರು ಸಹಿತ ಇವರು ವಿರುದ್ಧವಾಗಿ ತಿರುಗಿಬಿದ್ರು.
ಹ್ಮ್
ದತ್ತ ಮಾಲೆಯನ್ನು ಮಾಡಿಕೂಡುದು ಅಂತ ಹೇಳ್ಬಿಟ್ಟು ಕೋರ್ಟ್ನಿಂದ ಆರ್ಡರ್ ತೊಗೊಬಂದರು.
ಹ್ಮ್ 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 ಹ್ಮ್
ಅಲ್ಲಿ ಡಿ ಸಿ ಅವರು ಆಜ್ಞೆ ಮಾಡಿದರು. ಯಾಕೆಂದರೆ ಪ್ರತಿ ಸರ್ತಿ ಅಲ್ಲಿ ಏನಾದರೂ ಮಾಡಿ ಇವರೇ ಕೋಮು ಗಲಭೆ ಹುಟ್ಟಾಕ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಜನರಲ್ಲಿ ಆ ಮತ್ತನ್ನು ತುಂಬ್ತಾ ಇದ್ರು. ಸೊ ಇಂಥ ಸಂದರ್ಭದನ್ನ ಬಳಸಿಕೊಂಡೇ ಸಿ ಟಿ ರವಿ ಗೆಲ್ತಾ ಬಂದ್ರು.
Yes yes
ಆಮೇಲೆ ಅಲ್ಲಿ ಹಿಂದುತ್ವವನ್ನ ಬಿತ್ತಿದ್ರಿಂದ ಅದು udupi ಮತಕ್ಷೇತ್ರದ ಮೇಲೂ ಪ್ರಭಾವ ಬೀರ್ತು. ಸೊ udupi ಮತ್ತು ಚಿಕ್ಕಮಗಳೂರು ಎರಡೂ ಸೇರ್ಬಿಟ್ಟು ಕೋಮುವಾದೀಕರಣ ಆಗಿ, ಧಾರ್ಮಿಕ ಧ್ರುವೀಕರಣ ಆಗಿ, ಹಿಂದೂ ಮತಗಳು ಒಂದಾಗಿ, ಅಲ್ಲಿ ಯಾವಾಗಲೂ ಸಹಿತ ಯಾರು ನಿಂತರು ಆರಿಸಿ ಬರ್ತಾರಪ್ಪ ಬಿಜೆಪಿ ಅನ್ನುವುದು ಇಲ್ಲಿವರೆಗೂ ಇತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ, ಎರಡ್ ಸಾವಿರ ಅವಾಗೆಲ್ಲ ಏನಾಯ್ತು ಅಂತಂದ್ರೆ ಸ್ವಲ್ಪ ಈ ನಮ್ಮ ಮೋದಿಯವರ ಅಲೆ ಬಂದ್ಬಿಡ್ತು.
ಎರಡ್ ಸಾವಿರದ ಹದಿನಾಲ್ಕರ
ರಾಮ ಮಂದಿರ, ಪುಲ್ವಾಮಾ, ಸೊ ಇವುಗಳ ಅಲೆಗಳು ಶುರು ಆಯ್ತು. ಆ ಸಂದರ್ಭದಲ್ಲಿ ದೇಶ, ದೇಶ ರಕ್ಷಣೆ, ಹಿಂದುತ್ವ, ಹಿಂದೂ ರಕ್ಷಣೆ ಅಂತ ಹೆಚ್ಚು ಹೆಚ್ಚು ಪ್ರಚಾರಗಳು. ಆ ಸಂದರ್ಭದಲ್ಲಿ ಮೊದಲೇ udupi ಏನಾಯ್ತು, ಹಿಂದುತ್ವ ಕಡೆ ವಾಲಿತ್ತು. ಚಿಕ್ಕಮಗಳೂರನ್ನೂ ಸಹಿತ ಈ ರೀತಿಯಾದಂಥ ಕೋಮು ಧ್ರುವೀಕರಣ ಮಾಡಿ ಆ ಕಡೆ ವಾಲಿತ್ತು. ಅದಕ್ಕೋಸ್ಕರ ಅಲ್ಲಿ ಏನಾಯ್ತು ಅಂತಂದ್ರೆ ಶೋಭಾ ಕರಂದ್ಲಾಜೆ ಎಲ್ಲ ಯಾರು ಇದ್ರು ಅಲ್ಲಿ ಗೆಲ್ಲುತ್ತಾರೆ, ಹೈಯೆಸ್ಟ್ ಓಟಿಂದ ಆರಿಸಿ ಬರ್ತಾರೆ ಅನ್ನುವುದು ಎಲ್ಲರೂ ಪಕ್ಕ ಆಗಿತ್ತು. ಆದ್ರೆ ಇವಾಗ ಅವರು ಹೇಳಿದಾಗೆ ಒಂದು ಸ್ವಲ್ಪ ಸಿನಾರಿಯೋ ಬದಲಾಗಿದೆ. ಈಗ ಜನ ಎಚ್ಚೆತ್ತುಕೊಂಡಿದ್ದಾರೆ ಮತ್ತು ಇದು ಹೆಚ್ಚು ದಿನಗಳ ಕಾಲ ಹಿಂದುತ್ವದ ಅಲೆನೆ ನಿಲ್ಲದಿಲ್ಲ, ಇದು ಒಳ್ಳೆಯದಲ್ಲ, ನಮ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಗೆ ಏನ್ ಬೇಕು ಅದು ಸಿಗ್ತಾ ಇಲ್ಲ ಅನ್ನುವುದು ಇವಾಗ ಗೊತ್ತಾಗಿದೆ. ಆಮೇಲೆ ಇದು ಇದು ಮೊಟ್ಟ ಮೊದಲನೇದಾಗಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಮೊದಲನೇ ಚುನಾವಣೆ ಇದು.
ಹ್ಮ್ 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 ಹೌದು, ಎಂ ಎಲ್ ಸಿ ಆಗಿದ್ರು. ಎಂ ಎಲ್ ಸಿ ಆದ ಬಳಿಕ ಅಂತ ಹೇಳಿದ್ರೆ ಲೋಕಸಭೆಗೆ ಮೊದಲ ಬಾರಿ ಸ್ಪರ್ಧೆ ಮಾಡ್ತಿದ್ದಾರೆ, ವಿಧಾನಸಭೆಗೂ ಅಷ್ಟೇ.
ಅವರು ಈಗಾಗಲೇ ಮೂರು ಸರ್ತಿ ಎಂ ಎಲ್ ಸಿ ಆಗಿದ್ರಲ್ವಾ, ಮೂರು ಬಾರಿ ಸಚಿವರಾಗಿದ್ರು.
ಹ್ಮ್ ನಿಜ ನಿಜ. ಹ್ಮ್
ಹಾಗಾದ್ರೆ udupi chikmagalur ಕ್ಷೇತ್ರಕ್ಕೆ ಇವ್ರ ಕೊಡುಗೆ ಏನು?
ಎಸ್ ಎಸ್
ಸಚಿವರ ಇಡೀ ಕರ್ನಾಟಕಕ್ಕೆ ಅಲ್ವಾ, ಏನು ಕೊಡುಗೆಯನ್ನು ಕೊಟ್ಟರು ಇವರು?
ಹ್ಮ್ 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 ಮುಂದಿನ ಹಂತದಲ್ಲಿ ಅದ್ರ ಕುರಿತು ಚರ್ಚೆಯನ್ನ ಮಾಡ್ತಾ ಹೋಗೋಣ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.